Mukesh ಅಂಬಾನಿಯವರ ಮನೆಯಲ್ಲಿ ಮದುವೆ ಸಂಭ್ರಮ ಮನೆ ಮಾಡಿದೆ. ನಾಳೆ ಅನಂತ್ ಹಾಗೂ ರಾಧಿಕಾ ಸಪ್ತಪದಿಯನ್ನ ತುಳಿಯಲಿದ್ದಾರೆ. ಅದ್ಧೂರಿ ವಿವಾಹಕ್ಕೆ ವಿಶ್ವದ ಘಟಾನುಘಟಿ ನಾಯಕರು ಕೂಡ ಸಾಕ್ಷಿಯಾಗಲಿದ್ದಾರೆ. ಯಾವ ಸ್ವರೂಪದಲ್ಲಿ ಮದುವೆ ತಯಾರಿ ನಡೆದಿದೆ ಅನ್ನೋದರ ಬಗ್ಗಿನ ವರದಿಯನ್ನು ನಿಮಗೆ ತೋರಿಸ್ತೀನಿ.
ಖ್ಯಾತ ಉದ್ಯಮಿ ಮುಕೇಶ್ ಅಂಬಾನಿ ಮನೆಯಲ್ಲಿ ವಿವಾಹ ಮಹೋತ್ಸವ ಕಳೆಗಟ್ಟಿದೆ. ಅಂಬಾನಿ ದಂಪತಿ ಕಿರಿಯ ಪುತ್ರ ಹಾಗೂ ಖ್ಯಾತ ಯುವ ಉದ್ಯಮಿ ಅನಂತ್ ಅಂಬಾನಿ ವಿವಾಹಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಅನಂತ್ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ ನಾಳೆ ಸಪ್ತಪದಿ ತುಳಿಯಲಿದ್ದಾರೆ.
आज जमीन पर उतरे कितने सितारे हैं, अकलो होश नमी दानम, हम हैं दिल है और जानम, बस दीवानगी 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 है।
ಮುಂಬೈನ ಬಾಂದ್ರಾ ಕುರ್ಲಾ ಕಾಂಪ್ಲೆಕ್ಸ್ನಲ್ಲಿರುವ ಜಿಯೋ ವರ್ಲ್ಡ್ ಸೆಂಟರ್ನಲ್ಲಿ ಹೊಸ ಜೀವನಕ್ಕೆ ಕಾಲಿಡಲು ಸಜ್ಜಾಗಿದೆ ಅನಂತ್ ರಾಧಿಕಾ ಜೋಡಿ. ಭಾರತೀಯ ಸಂಪ್ರದಾಯದಂತೆ ವಿವಾಹವಾಗಲಿದ್ದಾರೆ. ಅಂಬಾನಿ ಮನೆಯ ಮದುವೆ ಸಂಭ್ರಮಕ್ಕೆ ದೇಶ ವಿದೇಶಗಳ ಸಾವಿರಾರು ಗಣ್ಯರು ಸಾಕ್ಷಿಯಾಗಲಿದ್ದು, ಫಾರ್ಚ್ಯೂನ್ ಫೈವ್ ಹಂಡ್ರೆಡ್ ಸಂಸ್ಥೆಗಳ ಉನ್ನತ ವ್ಯಾಪಾರ ನಾಯಕರು ಭಾರತದಲ್ಲಿ ಒಂದೇ ಸೂರಿನಡಿ ಬೆರೆಯಲಿದ್ದಾರೆ. ಇಂಗ್ಲೆಂಡ್ ಮಾಜಿ ಪ್ರಧಾನಿಗಳಾದ ಟೋನಿ ಬ್ಲೇರ್, ಬೋರಿಸ್ ಜಾನ್ಸನ್, ಕೆನಡಾದ ಮಾಜಿ ಪ್ರಧಾನಿ Stephen Harper, Adobe C E O Shantanu Narayen, ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಸೇರಿದಂತೆ ಘಟಾನುಘಟಿ ರಾಜಕಾರಣಿಗಳು ಉಪಸ್ಥಿತರಿರಲಿದ್ದಾರೆ. ಈಗಾಗಲೇ ಗಣ್ಯರ ದಂಡು ಮುಂಬೈನತ್ತ ಹರಿದು ಬರ್ತಿದೆ. ಇವತ್ತು ವಿವಾಹ ಪೂರ್ವ ಪೂಜಾ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಬಾಲಿವುಡ್ ನಟ ನಟಿಯರು, ಕ್ರಿಕೆಟ್ ದಿಗ್ಗಜರು ಸೇರಿ ಹಲವು ನಾಯಕರು ಭಾಗಿಯಾಗಿದ್ರು. ಇನ್ನು ನಿನ್ನೆ ರಾತ್ರಿ ನಡೆದ ಮೆಹಂದಿ ಕಾರ್ಯಕ್ರಮಕ್ಕೆ ಉಜ್ಜಯಿನಿಯಿಂದ ಆಗಮಿಸಿದ ಪುರೋಹಿತರ ತಂಡ ಮಹಾಕಾಲನ ಸನ್ನಿಧಿಯಿಂದ ತಂದಿದ್ದ ಶಾಲು ಹೊದಿಸಿ ಆಶೀರ್ವಾದ ಮಾಡಿದ್ರು. ಅನಂತ್ ಮತ್ತು ರಾಧಿಕಾ ವಿವಾಹ ಪೂರ್ವ ಕಾರ್ಯಕ್ರಮಗಳು ಭಾರೀ ಅದ್ಧೂರಿಯಾಗಿಯೇ ನಡೆದವು. ಡಿಸೆಂಬರ್ನಲ್ಲಿ ನಿಶ್ಚಿತಾರ್ಥ, ಜನವರಿಯಲ್ಲಿ ನಿಶ್ಚಿತಾರ್ಥದ ಪಾರ್ಟಿ, ಮಾರ್ಚ್ನಲ್ಲಿ ಮದುವೆಯ ಪೂರ್ವ ಪಾರ್ಟಿ, ಮೇನಲ್ಲಿ ಯುರೋಪಿಯನ್ ಕ್ರೂಸ್ ಪಾರ್ಟಿ, ಜುಲೈ ಎರಡು ಮತ್ತು ಐದರಂದು ಸಾಮೂಹಿಕ ವಿವಾಹ ಹಾಗೂ ಸಂಗೀತ ರಸಸಂಜೆ ಕಾರ್ಯಕ್ರಮ, ಇದೇ ತಿಂಗಳ ಎಂಟರಂದು ಹಳದಿ ಶಾಸ್ತ್ರ ಅದ್ಧೂರಿಯಾಗಿ ನಡೆದಿತ್ತು.
All the hot girls, put your hands up and say, Om Shanti.
ಈ ವರ್ಷದ ಅತ್ಯಂತ ಶ್ರೀಮಂತ ಮದುವೆ ಅಂತ ಕರೆಸಿಕೊಂಡಿದೆ ಅನಂತ್ ಮತ್ತು ರಾಧಿಕಾ ವಿವಾಹ. ಜುಲೈ ಹದಿಮೂರು ಅಂದ್ರೆ ನಾಡಿದ್ದು ಶುಭ ಆಶೀರ್ವಾದ ಸಮಾರಂಭ ಇರಲಿದೆ. ಈ ದಿನ ದಂಪತಿ ತಮ್ಮ ಸಮುದಾಯದ ಹಿರಿಯರಿಂದ ಆಶೀರ್ವಾದ ಪಡೆಯಲಿದ್ದಾರೆ. ಈ ಕಾರ್ಯಕ್ರಮವು ಜಿಯೋ ವರ್ಲ್ಡ್ ಸೆಂಟರ್ನಲ್ಲಿಯೇ ನಡೆಯಲಿವೆ. ದೇಶದ ಶ್ರೀಮಂತ ಜೋಡಿ ನಾಳೆ ಹೊಸ ಜೀವನಕ್ಕೆ ಕಾಲಿಡಲಿದ್ದು, ಅಂಬಾನಿ ಮನೆಯಲ್ಲಿ ಸಂಭ್ರಮ ಸಡಗರ ಮನೆ ಮಾಡಿದೆ. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.